ಇವಾಗ ಸಿಟಿ ಸೆಂಟರ್ನಲ್ಲೇ ನಾನು ಸೈಟ್ ತೊಗೋಬೇಕು ಅಂದರೆ thirty forty thousand two hundred square feets ಮಾತ್ರ ಬರುತ್ತೆ. ಅದೇ ಅಮೌಂಟ್ನಲ್ಲಿ ನೀವು ಇಲ್ಲಿ ಸಿಕ್ಸ್ ತೌಸಂಡ್ ಸ್ಕ್ವೇರ್ ಫೀಟ್ ಅಂದರೆ ಐದೂವರೆ ಗುಂಟೆ ನೀವು ತೊಗೊಂಡು ಇಲ್ಲೇ ಮನೆ ಕೂಡ ಕನ್ಸ್ಟ್ರಕ್ಟ್ ಮಾಡ್ಬೋದು. ಇದು ನೋಡಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮೋಸಂಬಿ ಈಗ ಆಲ್ರೆಡಿ ಈಲ್ಡ್ ಕೊಟ್ಟಿದೆ, ಫಲ ಕೊಟ್ಟಿದೆ.
ಹ್ಞೂ ಹ್ಞೂ ಓಕೆ.
ಅದು ಬಿಟ್ಟರೆ ಇವಾಗ ಈಚ್ ಫೈವ್ ಪಾಯಿಂಟ್ ಫೈವ್ ಕುಂಟಾಗೆ ಫೋರ್ ಕೊಕೊನೆಟ್ ಬರುತ್ತೆ, ತೆಂಗು ಬರುತ್ತೆ, ಒಂದು ಹಲ್ಸು ಬರುತ್ತೆ, ಮತ್ತು ನಾಲ್ಕು ದಾಳಿಂಬೆ ಬರುತ್ತೆ.
One time investment, life time ಆದಾಯ. ನಮ್ಮ ಡಿಜಿಟಲ್ ಮಾಧ್ಯಮದಿಂದ ಯಾರೆಲ್ಲ ವಿಡಿಯೋ ನೋಡ್ಕೊಂಡು ಬರ್ತೀರಾ ಅವರಿಗೆ ಮತ್ತೆ ಆಫರ್ ಕೂಡ ಕೊಡ್ತಿದ್ದಾರೆ.
ಹೌದು, ಮಿನಿಮಮ್ ಅಂದರೆ ಫೈವ್ ಪಾಯಿಂಟ್ ಫೈವ್ ಕುಂಟ ತೊಗೋಬೇಕು. ಫೈವ್ ಪಾಯಿಂಟ್ ಫೈವ್ ಕುಂಟೆಯಿಂದ ಟೂ ಲ್ಯಾಕ್ಸ್ ಟೋಕನ್ ಅಡ್ವಾನ್ಸ್ ಇರುತ್ತೆ. ತ್ರೀ ಇನ್ಸ್ಟಾಲ್ಮೆಂಟ್ ಪೇಮೆಂಟ್ನಲ್ಲಿ ಕಸ್ಟಮರ್ ಬೇಕಿದ್ರೆ.
ತರಕಾರಿನೂ ಕೂಡ ಬೆಳೆಸಿದ್ರೆ ಸರ್, ಟೊಮೊಟೊ ಹಣ್ಣೆಲ್ಲ ಬಿಟ್ಟಿದೆಯಲ್ಲ,
ಹೌದು ಮೇಡಮ್, ಹೌದು ಮೇಡಮ್, ಟೊಮೊಟೊ ಎಲ್ಲ ಹಾಕಿದ್ದೀವಿ ಮೇಡಮ್. ಈ ಓವರ್ ಆಲ್ ಪ್ರಾಜೆಕ್ಟ್ಗೆ ತ್ರೀ ಬೋರ್ವೆಲ್ಸ್, ಕೂರು ಮತ್ತು ದೊಡ್ಡಬಳ್ಳಾಪುರ ರೋಡ್ ಅಂತಲೇ ಏನು ಕರಿ ಕರಿತೀವಿ, ಆ ರೋಡ್ಗೆ ಮೇನ್ ರೋಡ್ಗೆ ಅಟ್ಯಾಚ್ ಇದೆ ಮೇಡಮ್.
ಮೈನ್ ರೋಡ್ ಇದು. ಓಕೆ.
ನೀವು ನೋಡಿ,
ಈ ರೀತಿಯಾಗಿ ಕಂಪ್ಲೀಟ್ ಆಗಿ ಒಂದು ಹದಿನೈದು ಥರದ ಹಣ್ಣಿನ ಗಿಡಗಳನ್ನ ನಾವು ನೋಡ್ಬೋದು.
ಹೌದು, ಫಿಫ್ಟೀನ್ ಪ್ಲಸ್ ಅಪ್ ಹನಿ ನೀರಾವರಿ ಪದ್ಧತಿ ನಾವು ಹಾಕಿದ್ದೀವಿ ಮೇಡಮ್.
ಹಾಗಾದ್ರೆ ಹನಿ ನೀರಾವರಿ ಇವಾಗ್ಲೇನೆ
ಮತ್ತು ನೀವು ನೋಡ್ಬೋದು, ಸ್ಯಾನಿಟ್ರಿ ವಗೇರೆ ಎಲ್ಲ ನಾವು ಪ್ರೊವೈಡ್ ಮಾಡಿದ್ದೀವಿ ಮೇಡಮ್. ಇಲ್ಲಿ ಬಂದು ಫಿಫ್ಟಿ ತ್ರೀ ಪ್ಲಾಟ್ಸ್ ಇದೆ ಮೇಡಮ್.
ಮೂರಿಂದ ನಾಲ್ಕು ಲಕ್ಷ ಆದಾಯನೂ ಪಡಿಬೋದು. ಈ ಹಣ್ಣುಗಳನ್ನ ಮಾರಾಟ ಮಾಡಿಕೊಂಡು ನಾವು ಇಲ್ಲಿ ಬಂದಂಥ ಆದಾಯನೂ ಕೂಡ ಗಳಿಸ್ಬೋದು. ನಾವೆಲ್ಲ ರಿಲ್ಯಾಕ್ಸೇಷನ್ಗೆ ಎಲ್ಲಿಗೆ ಹೋಗ್ತೀವಿ? ಒಂದು ನೇಚರ್ ಮಧ್ಯದಲ್ಲಿರುವಂಥ ರೆಸಾರ್ಟ್ಗಳಿಗೆ ಹೋಗ್ತೀವಿ ಅಥವಾ ಹಳ್ಳಿಗೆ ಹೋಗಿ ಒಂದು ಸ್ವಲ್ಪ ದಿನ ಕಾಲಾವಕಾಶ ಕಳ್ಕೊಂಡು ಬರ್ತೀವಿ. ಆದರೆ ನಿಮ್ಮದು ಕನಸಿನ ಮನೆಯನ್ನು ಹಳ್ಳಿ ವಾತಾವರಣಕ್ಕೆ ತಕ್ಕಂತೆ ಕಟ್ಬೋದು. ಹೌದು, ಒಂದು ತೋಟದ ಮನೆಯಲ್ಲಿ ನೀವೊಂದು ಮನೆ ಕಟ್ಟಿದರೆ ಹೇಗಿರುತ್ತೆ, ಒಂದು ತೋಟದಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂಥ ನೇಚರಲ್ಲಿ ಒಂದು ಮನೆ ಕಟ್ಟಿದರೆ ಎಷ್ಟು ನೆಮ್ಮದಿ ಇರುತ್ತೆ ಅಲ್ವಾ? ಹಾಗಾಗಿ RV Highlights ಅವರು ನಿಮಗೋಸ್ಕರ ಒಂದು ಬೆಸ್ಟ್ ಆಫರ್ ತಂದಿದ್ದಾರೆ. ಹಾಗಾಗಿ ನಾನು ಹುಸ್ಕೂರಿಗೆ ಬಂದಿದ್ದೀನಿ. ಹತ್ತು ಎಕರೆ ತೋಟದಲ್ಲಿ ನೀವು ಐದು ಪಾಯಿಂಟ್ ಐದು ಗುಂಟೆಯಲ್ಲಿ ನೀವು ಬ್ಯೂಟಿಫುಲ್ ಆಗಿರುವಂಥ ನಿವೇಶನ ಖರೀದಿ ಮಾಡ್ಬೋದು. RV Highlights ಅವರು ನಿಮಗೋಸ್ಕರ ಒಂದು ಬ್ಯೂಟಿಫುಲ್ ಆಫರ್ ಕೊಡ್ತಾ ಇದ್ದಾರೆ. ಇದು ಜಸ್ಟ್ ಇದು ಹುಸ್ಕೂರ್ ಅಂತ ಪ್ಲೇಸಲ್ಲಿ ಬರುತ್ತೆ. ಇಲ್ಲಿಂದ ಜಸ್ಟು ಏರ್ಪೋರ್ಟ್ಗೆ ಟ್ವೆಂಟಿ ಕಿಲೋಮೀಟರ್ ಇದೆ. ಅದ್ರ ಜೊತೆಗೆ ಯಲಹಂಕಕ್ಕಿರ್ಬೋದು, ದೊಡ್ಡಬಳ್ಳಾಪುರಕ್ಕಿರ್ಬೋದು, ಜಸ್ಟ್ ಹತ್ತಿಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿದೆ. ನೀವು ನೋಡ್ಬೋದು. ಪ್ರತಿ ಸೈಟಲ್ಲೂ ಕೂಡ ನಿಮಗೆ ನಾಲ್ಕರಿಂದ ಐದು ತೆಂಗಿನ ಗಿಡಗಳು ಬರುತ್ತೆ, ವೆರೈಟೀಸ್ ಆಫ್ ಫ್ರೂಟ್ಸ್ ಗಿಡಗಳು ಬರುತ್ತೆ, ಹಣ್ಣಿನ ಗಿಡಗಳು ಬರುತ್ತೆ, ಅದೆಲ್ಲ ನೋಡ್ಬೋದು. ಇಲ್ಲಿ ಕನಿಷ್ಠ ಅಂದರೂ ಕೂಡ ಹದಿನೈದರಿಂದ ಇಪ್ಪತ್ತು ಹಣ್ಣಿನ ಗಿಡಗಳನ್ನ ನಾವಿಲ್ಲಿ ನೋಡ್ಬೋದು. ಆಲ್ರೆಡಿ ಇಲ್ಲಿ ನೀವು ನೋಡ್ತಾ ಇದ್ದೀರಾ ನೋಡಿ, ಸೀಬೆಹಣ್ಣು ಹಣ್ಣೆಲ್ಲ ಬಿಟ್ಟಿದೆ. ಸೀಬೆ ಇರ್ಬೋದು, ಸಪೋಟ ಇರ್ಬೋದು, ಮೂಸಂಬೆ, ದಾಳಿಂಬೆ, ಹಲಸು, ಅದೇ ರೀತಿಯಾಗಿ ತರಕಾರಿ ಗಿಡಗಳಾದಂಥ ಟೊಮೊಟೊ, ಸ್ಟ್ರಾಬೆರಿ ಎಲ್ಲವನ್ನು ನಾವಿಲ್ಲಿ ನೋಡ್ಬೋದು. ಇಲ್ಲಿ ಒಂದು ನಿವೇಶನ ಖರೀದಿ ಮಾಡಿದರೆ ನಿಮಗೆ ತುಂಬ ರೀತಿಯಾದಂಥ ಲಾಭ ಇದೆ. ಯಾವ ರೀತಿ ಗೊತ್ತಾ? ಬನ್ನಿ ನಾನು ಹೇಳ್ತೀನಿ. ಇಲ್ಲಿ ಪ್ರಮುಖವಾಗಿ ಬರುವಂಥ ಹಣ್ಣಿನ ಗಿಡಗಳು ರಾಮಫಲ, ಸ್ಟ್ರಾ ಫ್ರೂಟು, ಸೀಬೆಹಣ್ಣು, ಹಲಸಿನ ಹಣ್ಣು, ಮೂಸುಂಬಿ, ವಾಟರ್ ಆಪಲ್ಲು, ಮಾವಿನ ಹಣ್ಣು, ಕಿತ್ಲೆ, ಸೀತಾಫಲ, ಸಪೋಟ, ಪಪಾಯ, ತೆಂಗಿನ ಮರ, ನಲ್ಲಿಕಾಯಿ, ದಾಳಿಂಬೆ, ಅದ್ರ ಜೊತೆಯಾಗಿ ನಿಂಬೆಹಣ್ಣು, ಈ ರೀತಿಯಾಗಿ ವಿಧ ವಿಧವಾದಂಥ ಹದಿನೈದರಿಂದ ಇಪ್ಪತ್ತು ಹಣ್ಣಿನ ಗಿಡಗಳನ್ನ ನಾವಿಲ್ಲಿ ನೋಡ್ಬೋದು. ಮತ್ತೆ ನಮ್ಗೆ ಇದು ಇಲ್ಲಿ ಒಂದ್ ರೀತಿಯಾಗಿ ಸೈಟನ್ನ ಪರ್ಚೇಸ್ ಮಾಡಿದ್ರೆ ನಾವು ಮನೆನೂ ಕಟ್ಬೋದು, ಆರಾಮಾಗಿ ಕೂಡ ಇಯರ್ಲಿ ಮೂರಿಂದ ನಾಲ್ಕು ಲಕ್ಷ ಆದಾಯನೂ ಪಡಿಬೋದು. ಈ ಹಣ್ಣುಗಳನ್ನ ಮಾರಾಟ ಮಾಡ್ಕೊಂಡು ನಾವು ಇಲ್ಲಿ ಬಂದಂತಹ ಆದಾಯನೂ ಕೂಡ ಗಳಿಸ್ಬೋದು. One time investment, ಲೈಫ್ ಟೈಮ್ ಆದಾಯ, ಅದ್ರ ಜೊತೆಗೆ ನೆಮ್ಮದಿಯಾದ ಜೀವನ ಇರುತ್ತೆ. ಸಿಟಿ ಒಳಗಡೆ ನಾವು ತರ್ಟಿ ಫಾರ್ಟಿ ಸೈಟ್ ಕೋಟ್ಯಾಂತರ ರೂಪಾಯಿ ಕೊಟ್ಟು ತಗೊಳ್ಳೋ ಬದಲು ಇಲ್ಲಿ ಐದು ಪಾಯಿಂಟ್ ಐದು ಗುಂಟೆನ ನಾವು ಲಕ್ಷಾಂತರ ರೂಪಾಯಿಲಿ ಮುಗಿಸ್ಬೋದು. ಅದರಲ್ಲೂ ಕೂಡ ಪರ್ ಸ್ಕ್ವೇರ್ ಫೀಟ್ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ನಮ್ಮ ಡಿಜಿಟಲ್ ಮಾಧ್ಯಮದಿಂದ ಯಾರೆಲ್ಲ ವಿಡಿಯೋ ನೋಡ್ಕೊಂಡು ಬರ್ತೀರಾ ಅವರಿಗೆ ಮತ್ತೆ ಆಫರ್ ಕೂಡ ಕೊಡ್ತಾ ಇದ್ದಾರೆ. ನೂರು ರೂಪಾಯಿ ಡಿಸ್ಕೌಂಟ್ ಕೂಡ ಸಿಗುತ್ತೆ ನಿಮಗೆ. ಇಮ್ಯುನಿಟೀಸ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಇಲ್ಲಿ ಕ್ಲಬ್ ಹೌಸ್ ಬರುತ್ತೆ, ಸ್ವಿಮ್ಮಿಂಗ್ ಪೂಲ್ ಬರುತ್ತೆ. ಅದ್ರ ಜೊತೆಗೆ ಇಲ್ಲಿ ಕೂಡ ಮೈನ್ ರೋಡ್ ಕೂಡ ತುಂಬಾ ಚೆನ್ನಾಗಿ ಬಿಟ್ಟಿದ್ದಾರೆ. ಇಲ್ಲಿ ಫಾರ್ಟಿ ಮೀಟರ್ ಅಂತರದಲ್ಲಿ ಕೂಡ ನಾವಿಲ್ಲಿ ನೋಡಬಹುದು. ಅದ್ರ ಜೊತೆಗೆ ಇಲ್ಲಿ ನೋಡ್ತಾ ಇದ್ದಾರಲ್ಲ, ಹಾಲ್ ಹಣ್ಣಿನ ಗಿಡಗಳಿಗೆ ಆಲ್ರೆಡಿ ಡ್ರಿಪ್ ಇರಿಗೇಷನ್ ಕೊಟ್ಟಿದ್ದಾರೆ. ನೀರಾವರಿ ವ್ಯವಸ್ಥೆನೂ ಕೂಡ ಚೆನ್ನಾಗಿದೆ. ಓವರ್ ಆಲ್ ಇಲ್ಲಿ ಹತ್ತು ಎಕರೆಯಲ್ಲಿ ಮೂರು ಬೋರ್ವೆಲ್ ಬರುತ್ತೆ. ನೀರಾವರಿ ವ್ಯವಸ್ಥೆನೂ ಕೂಡ ತುಂಬಾ ಚೆನ್ನಾಗಿದೆ. ನಿಮ್ಮ ನಿವೇಶನಕ್ಕೆ ಕೂಡ ಪ್ರತ್ಯೇಕವಾಗಿ ಕಾಂಪೌಂಡ್ ವ್ಯವಸ್ಥೆನೂ ಕೂಡ ಮಾಡ್ಕೊಡ್ತಾರೆ. ಹತ್ತು ಎಕರೆಲ್ಲೂ ಕೂಡ ತುಂಬಾ ಸೇಫ್ಟಿ ಸೆಕ್ಯೂರಿಟಿ ಆಗಿ ಕೂಡ ಇದೆ. ಪವರ್ ಕನೆಕ್ಷನ್ ಇರಬಹುದು, ಡ್ರೈನೇಜ್ ಸಿಸ್ಟಮ್ ಇರಬಹುದು, ಎಲ್ಲ ರೆಡಿ ಆಗಿದೆ. ಇಲ್ಲಿ ಸ್ಪಾಟ್ ರಿಜಿಸ್ಟ್ರೇಷನ್ ಕೂಡ ಇದೆ. ನೀವು ರೆಡಿ ಟು ಮೂವ್ ಮನೇನ ಕಟ್ಬೋದು ಇಲ್ಲಿ ಸೈಟ್ ತಗೊಂಡ್ರೆ. ಎಲ್ಲಾ ರೀತಿಯಾದಂಥ ಎಮ್ಯುನಿಟೀಸ್ ಕೂಡ ಇದೆ, ಅದೇ ರೀತಿಯಾಗಿ ಫೆಸಿಲಿಟೀಸ್ ಕೂಡ ಇದೆ. Ready to move site spot registration ಮಾಡಿಕೊಂಡು ಮನೇನ ಕಟ್ಬೋದು. ನಮ್ಮ ಜೊತೆ ಇವಾಗ ಆರ್ ವಿ ಹೈಲೈಟ್ಸ್ ಕಡೆಯಿಂದ ಚಿದಾನಂದ್ ಅವರಿದ್ದಾರೆ. ಚಿದಾನಂದ್ ಸರ್, ಸರ್ ಎಲ್ಲ ಕಡೆ ಹೋಗಿ ಸೈಟನ್ನು ನೋಡಿದ್ದೀವಿ, ಇದು ತುಂಬ ಡಿಫ್ರೆಂಟ್ ಆಗಿದೆ. ಏನು ಕಾನ್ಸೆಪ್ಟು ಸರ್?
ಮೇಡಮ್, ಇದು ಗೇಟೆಡ್ ಕಮ್ಯುನಿಟಿ ಇದೆ, ಟೆನ್ ಏಕರ್ ಪ್ರಾಜೆಕ್ಟ್ಸ್ ಇದೆ.
ಓಕೆ,
ಇದು ಬಂದು ಫೈವ್ ಪಾಯಿಂಟ್ ಫೈವ್ ಕುಂಟಾಗೆ ನಾವು ಇಂಡಿವಿಜುವಲ್ ಪ್ಲಾಟ್ನ ನಾವು ಸೇಲ್ಸ್ ಮಾಡ್ತಿದ್ದೀವಿ. ಅಂದರೆ almost six thousand square feet ಅಷ್ಟು ಬರುತ್ತೆ. ಇದರಲ್ಲಿ ಏನಂದರೆ ನಿಮಗೆ ಪ್ಲಸ್ ಪಾಯಿಂಟ್ ಏನಂತ ಅಂದರೆ ಸಿಟಿಗೆ ನಿಯರ್ ಬೈ ಇದೆ. Kempegowda international airport thirty minutes drive ಆಗುತ್ತೆ.
ಇಲ್ಲಿಂದ ಜಸ್ಟ್ okay.
ಹೌದು madam, Thirty minutes drive ಆಗುತ್ತೆ. ಅದು ಬಿಟ್ಟರೆ ನಿಮಗೆ ಯಲಹಂಕದಿಂದ ಟ್ವೆಂಟಿ ಮಿನಿಟ್ಸ್ನಲ್ಲಿ ರೀಚ್ ಆಗ್ಬೋದು. ದೊಡ್ಡಬಳ್ಳಾಪುರದಿಂದ ten minutes ten to fifteen ಮಿನಿಟ್ಸ್ನಲ್ಲಿ reach ಆಗ್ಬೋದು. ಇವಾಗ ಸಿಟಿ ಸೆಂಟರ್ನಲ್ಲೇ ನಾನು ಸೈಟ್ ತೊಗೋಬೇಕು ಅಂದರೆ thirty forty thousand two hundred square feets ಮಾತ್ರ ಬರುತ್ತೆ. ಅದೇ ಅಮೌಂಟ್ನಲ್ಲಿ ನೀವು ಇಲ್ಲಿ ಸಿಕ್ಸ್ ತೌಸಂಡ್ ಸ್ಕ್ವೇರ್ ಫೀಟ್ ಅಂದರೆ ಐದೂವರೆ ಗುಂಟೆ ನೀವು ತೊಗೊಂಡು ಇಲ್ಲೇ ಮನೆ ಕೂಡ ಕನ್ಸ್ಟ್ರಕ್ಟ್ ಮಾಡ್ಬೋದು. ಇದೇ ಫಾರ್ಮ್ ಫಾರ್ಮ್ ಹೌಸಲ್ಲಿ ನೀವು ಇಲ್ಲಿಂದನೇ ನೀವು ವರ್ಕ್ ಸ್ಟೇಷನ್ಗೆ ಇಲ್ಲ ನಿಮ್ಮ ಆಫೀಸ್ಗಳಿಗೆ ನಿಯರ್ ಬೈ ಆಫೀಸ್ಗೆ ಅಪ್ ಆ್ಯಂಡ್ ಡೌನ್ ಮಾಡ್ಬೋದು ಮೇಡಮ್. ಇಲ್ಲೇ ಸ್ಟೇ ಕೂಡ ಮಾಡ್ಬೋದು. ನಿಮ್ಗೇನಂದರೆ ಪ್ಲಸ್ ಪಾಯಿಂಟ್ ಅಂದರೆ ಸಿಕ್ಸ್ ತೌಸಂಡ್ ಸ್ಕ್ವೇರ್ ಫೀಟ್ನಲ್ಲಿ ನೀವು ಮನೆ ಕಟ್ಕೊಳ್ತೀರಾ, ಜೊತೆಗೆ ಪ್ಲಾಂಟೇಷನ್ ಕೂಡ ಎಲ್ಲ ಇರುತ್ತೆ.
ಓ, ಇಲ್ಲೆಲ್ಲ ನೋಡ್ತಾ ಇದೀವಲ್ಲ, ಹಾಗಾದ್ರೆ ಇಲ್ಲಿ ಪ್ಲಾಂಟೇಶನ್ ಮಾಡಿದ್ರಲ್ಲ, ಏನು ಕಾನ್ಸೆಪ್ಟ್ ಸರ್? ಅಂದ್ರೆ ಹಣ್ಣಿನ ಗಿಡಗಳೆಲ್ಲ ನೋಡ್ತಾ ಇದೀವಿ ಇಲ್ಲಿ.
ಹೌದು ಮೇಡಮ್, ಹಮ್ ಹೌದು. ನೋಡಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮೋಸಂಬಿ ಈಗ ಆಲ್ರೆಡಿ ಈಲ್ಡ್ ಕೊಟ್ಟಿದೆ, ಫಲ ಕೊಟ್ಟಿದೆ.
ಹ್ಞೂ ಹ್ಞೂ ಓಕೆ,
ಅದು ಬಿಟ್ಟರೆ ಇವಾಗ ಈಚ್ ಫೈವ್ ಪಾಯಿಂಟ್ ಫೈವ್ ಕುಂಟಾಗೆ ಫೋರ್ ಕೊಕೊನೆಟ್ ಬರುತ್ತೆ, ತೆಂಗು ಬರುತ್ತೆ.
ನಾಲ್ಕು ತೆಂಗಿನ ಗಿಡಗಳು ಹಾಕಿದ್ದೀರಾ.
ಹೌದು ಹೌದು ಮೇಡಮ್, ನಾಲ್ಕು ತೆಂಗು ಬರುತ್ತೆ, ಒಂದು ಹಲ್ಸು ಬರುತ್ತೆ, ಮತ್ತು ನಾಲ್ಕು ದಾಳಿಂಬೆ ಬರುತ್ತೆ.
ಓಕೆ,
ಈ ಥರ ಕಾನ್ಸೆಪ್ಟ್ನಲ್ಲಿ ನಾವು ಮಾಡಿದ್ದೀವಿ ಮೇಡಮ್.
ಅಂದ್ರೆ ಎಲ್ಲಾ ತರದ ಹಣ್ಣಿನ ಗಿಡಗಳನ್ನ ನಾವ್ ಇಲ್ಲಿ ನೋಡ್ಬಹುದು.
ಹೌದು ಮೇಡಮ್, ಹೌದು. ಇವಾಗ ನಾವು ಮನೆ ಬ್ಯಾಕ್ ಯಾರ್ಡ್ ಅಂದರೆ ಹಿತ್ತಲಿನಲ್ಲಿ ಒಂದು ಗಿಡ ಕೂಡ ಹಾಕ್ಕೊಳ್ಳೋಕ್ಕಾಗಲ್ಲ. ಕೊಕೊನೆಟ್ ಆಗಿರ್ಬೋದು, ಸೀತಾಫಲ ಆಗಿರ್ಬೋದು, ರಾಮಫಲ ಆಗಿರ್ಬೋದು, ದಾಳಿಂಬೆ ಆಗಿರ್ಬೋದು, ಒಂದು ಗಿಡ ಕೂಡ ಹಾಕೋಕ್ಕಾಗಲ್ಲ. ನಮ್ಗೆ ಎಷ್ಟೇ ಇಷ್ಟ ಇದ್ರೂ ಕೂಡ ನಾವು ಹಾಕೋಕ್ಕಾಗಲ್ಲ. ಆದರೆ ನಾವು ಪ್ರೀ ಪ್ಲ್ಯಾನ್ ಆಗಿ ಮುಂಚೆನೇ ಫಾರ್ಮ್ ಲ್ಯಾಂಡ್ ಕಾನ್ಸೆಪ್ಟ್ನಲ್ಲಿ ಅಂದರೆ ಮನೆ ಕೂಡ ಕನ್ಸ್ಟ್ರಕ್ಟ್ ಮಾಡಿಕೊಂಡು ಬ್ಯಾಕ್ ಯಾರ್ಡ್ನಲ್ಲಿ ನಮಗೆ ಇವಾಗ ಗಿಡಗಳನ್ನ ಕೂಡ ಹಾಕ್ಕೊಂಡು ಫ್ರೂಟ್ಸ್ ಕೂಡ ನಾವು ಎಂಜಾಯ್ ಮಾಡ್ಬೋದು ಅಂತ ನಾವು ಇದೇ ಕಾನ್ಸೆಪ್ಟ್ನಲ್ಲಿ ಪ್ಲಾಂಟೇಷನ್ ಮಾಡಿದ್ದೀವಿ ಮೇಡಮ್.
ಅಂದ್ರೆ ಓವರ್ ಆಲ್ ಹಾಗಾದ್ರೆ ಎಷ್ಟು ವೆರೈಟಿ ಹಣ್ಣಿನ ಗಿಡಗಳನ್ನ ನಾವ್ ಇಲ್ಲಿ ನೋಡ್ಬೋದು?
ಫಿಫ್ಟೀನ್ ಪ್ಲಸ್ ಇದೆ ಮೇಡಮ್.
ಫಿಫ್ಟೀನ್ ಪ್ಲಸ್ ಮೂಸಂಬಿ, ತೆಂಗು, ಹಲಸು, ಮಾವು.
ಹೌದು ಮೇಡಮ್, ಹೌದು ಮೇಡಮ್. ಸೀತಾಫಲ, ರಾಮಫಲ, ಜಾಕ್ ಜಾಕ್ ಫ್ರೂಟ್ ಇದೆ, ಹಲಸಿದೆ, ಮತ್ತು ಇದು ಕೂಡ ಇದೆ, ಬೆಣ್ಣೆಹಣ್ಣು ಅಂತ ನಾವೇನು ಹೇಳ್ತೀವಿ, ಅದನ್ನು ಕೂಡ ಪ್ಲಾಂಟೇಷನ್ ಮಾಡಿದ್ದೀವಿ ಮೇಡಮ್.
ಓಕೆ, ಅಲ್ಲಿ ಎಲ್ಲ ನೋಡಿದೆ ಸ್ಟ್ರಾಬೆರಿ ಕೂಡ ಇದೆ.
ಸ್ಟ್ರಾಬೆರಿ ಅದು ಈಲ್ಡ್ ಸೀಸನಲ್ಲಿ ಬರುತ್ತೆ ಮೇಡಮ್.
ಓಕೆ, ಈ ರೀತಿಯಾಗಿ ಕಂಪ್ಲೀಟಾಗಿ ಒಂದು ಹದಿನೈದು ಥರದ ಹಣ್ಣಿನ ಗಿಡಗಳನ್ನ ನಾವು ನೋಡ್ಬೋದು.
ಹೌದು, fifteen plus up to near by twenty ಬರುತ್ತೆ madam.
Oh my god, great sir. Actual location ಇದು ಎಲ್ಲಿ ಬರುತ್ತೆ ಸರ್?
ಮೇಡಮ್ ಇದು Devanahalli Doddaballapura S T R ರೋಡಿಂದ ತ್ರೀ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ಒಳಗಡೆ ಬರುತ್ತೆ. ಉಸ್ಕೂರು ಅಂತ ವಿಲೇಜ್ ಇದೆ, ಅದರಲ್ಲೇ ಬರುತ್ತೆ ಮೇಡಮ್.
ಅಂದರೆ ವಿಲೇಜಿಗೆ ಅಟ್ಯಾಚ್ ಆಗಿದೆ ಈ ಲೇಔಟು.
ಹೌದೌದು, ವಿಲೇ ವಿಲೇಜ್ಗೆ ಅಟ್ಯಾಚ್ ಆಗಿದೆ.
ಸರ್, ಏನೆಲ್ಲ ಎಮ್ಯುನಿಟೀಸ್ ಕೊಡ್ತಾ ಇದ್ದೀರಾ ಇವಾಗ?
ಇವಾಗ ನೀವು ಅಂಡರ್ಗ್ರೌಂಡ್ ಎಲೆಕ್ಟ್ರಿಸಿಟಿ ನೋಡ್ತಿದ್ದೀರಾ, ಅಂಡರ್ಗ್ರೌಂಡ್ ವಾಟರ್ ಸಪ್ಲೈ ನೋಡ್ತಿದ್ದೀರಾ, ಮತ್ತು ರೋಡ್ ವಿಡ್ತ್ ನೋಡಿ ನೀವು ಫಾರ್ಟಿ ಫೀಟ್. ಹೌದು ಮೇಡಮ್, ಫಾರ್ಮ್ ಲ್ಯಾಂಡ್ಗೆ ಫಾರ್ಟಿ ಫೀಟ್ ರೋಡ್ ಕೊಡ್ತಿದ್ದೀವಿ. ಇದು ರೋಡ್ ಕೂಡ ಡೆವಲಪ್ ಮಾಡ್ತೀವಿ. ವಿತಿನ್ ಫಿಫ್ಟೀನ್ ಆರ್ ಟ್ವೆಂಟಿ ಡೇಸ್ನ ರೋಡ್ ಕೂಡ ಫಿನಿಶ್ ಆಗುತ್ತೆ. ಮತ್ತು ನೀವು ನೋಡ್ಬೋದು ಸ್ಯಾನಿಟ್ರಿ ವಗೇರೆ ಎಲ್ಲ ನಾವು ಪ್ರೊವೈಡ್ ಮಾಡಿದ್ದೀವಿ ಮೇಡಮ್.
ಓಕೆ, ಆಲ್ರೆಡಿ ಪವರ್ ಬಂದಿದೆ, ಸ್ಯಾನಿಟರಿ ಸಿಸ್ಟಮ್ ಎಲ್ಲ ಬಂದಿದೆ.
ಹೌದು ಮೇಡಮ್, ಹೌದು ಮೇಡಮ್.
ಅದ್ರ ಜೊತೆಗೆ ಇದೇನು ಸರ್ ಡ್ರಿಪ್ ಎಲ್ಲ ಕೊಟ್ಟಿದ್ರಲ್ಲ, ಏನು ಕಾನ್ಸೆಪ್ಟ್?
ಮೇಡಮ್ ಈಚ್ ಪ್ಲ್ಯಾಂಟ್ಗೆ ನಾವು ಡ್ರಿಪ್ ಇರಿಗೇಷನ್ ಮಾಡಿದ್ದೀವಿ ಮೇಡಮ್. ಇವಾಗ ಪ್ರತಿಯೊಂದಕ್ಕೂ ನಾವು ಇಂಡಿವಿಜುವಲ್ ಆಗಿ ಮ್ಯಾನ್ಯುಯಲ್ ಆಗಿ ನೀರು ಹಾಕಬೇಕಾಗಿಲ್ಲ, ಸ್ವಿಚ್ ಹಾಕಿದ್ರೆ ಸಾಕು, ಇಂಡಿವಿಜುವಲ್ ಆಗೋದು ವಾಟರ್ ಸಪ್ ವಾಟರ್ ಫೀಡಿಂಗ್ ಆಗುತ್ತೆ.
ಹಾಗಾದ್ರೆ ಹನಿ ನೀರಾವರಿ ಇವಾಗಲೇ.
ಹನಿ ನೀರಾವರಿ ಪದ್ಧತಿ ನಾವು ಹಾಕಿದ್ದೀವಿ ಮೇಡಮ್.
ಇವಾಗ ಟೋಟಲ್ ಎಷ್ಟು ಸೈಟ್ ಇದೆ ಸರ್ ಇಲ್ಲಿ?
ಇಲ್ಲಿ ಬಂದು ಫಿಫ್ಟಿ ತ್ರೀ ಪ್ಲಾಟ್ಸ್ ಇದೆ ಮೇಡಮ್.
ಓಕೆ, ಇವಾಗ ಆಲ್ರೆಡಿ ಎಷ್ಟು ಸೇಲ್ ಆಗಿದೆ, ಎಷ್ಟು ಉಳ್ಕೊಂಡಿದೆ?
ಈಗ ಆಲ್ರೆಡಿ ಟೆನ್ ಆಗಿದೆ ಮೇಡಮ್, ಫಾರ್ಟಿ ತ್ರೀ ಪ್ಲಸ್ ಇದೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಹೇಗೆ ಸರ್ ಇಲ್ಲಿದು?
ಡಾಕ್ಯುಮೆಂಟ್ಸ್ ಎಲ್ಲ ನಾನು ವೆರಿಫೈಡ್ ಅಂದರೆ ಇವಾಗ ಬೆಂಗಳೂರಿನಲ್ಲಿ ಸಿಟಿನಲ್ಲಿ ಲಾಯರ್ಸ್ ಯಾರು, ಪ್ರತಿಷ್ಠಿತ ಲಾಯರ್ಸ್ ಯಾರಿದ್ದಾರೆ ಅವರಿಂದ ಲೀಗಲ್ ಕೂಡ ತೊಗೊಂಡಿರ್ತೀನಿ. ಇವಾಗ ಕಸ್ಟಮರ್ ಯಾರು ಇಂಟ್ರೆಸ್ಟೆಡ್ ಇರ್ತಾರೆ ಅವ್ರಿಗೆ ನಾನು ಲೀಗಲ್ ಕೂಡ ಸಪ್ಲೈ ಮಾಡ್ತೀನಿ
ಒಂದು ಸೈಟು ಡೈಮೆನ್ಷನ್ ಎಲ್ಲ ಯಾವ ರೀತಿ ಇದೆ ಸರ್
ಮೇಡಮ್. ಇವಾಗ ಫೈವ್ ಪಾಯಿಂಟ್ ಫೈವ್ ಕುಂಟ ಅವ್ರು ತೊಗೋಬೇಕು ಮೇಡಮ್.
ಮಿನಿಮಮ್ಮು?
ಹೌದು, ಮಿನಿಮಮ್ ಅಂದರೆ ಫೈವ್ ಪಾಯಿಂಟ್ ಫೈವ್ ಕುಂಟ ತೊಗೋಬೇಕು. ಫೈವ್ ಪಾಯಿಂಟ್ ಫೈವ್ ಕುಂಟೆಯಿಂದ ಟ್ವೆಂಟಿ ತೌಸಂಡ್ ಸ್ಕ್ವೇರ್ ಫೀಟ್ ಅಂದರೆ ಐದು ಕುಂಟೆ, ಹತ್ತು ಕುಂಟೆ, ಐದುವರೆ ಕುಂಟೆಯಿಂದ ಹತ್ತು ಕುಂಟೆ, ಇಪ್ಪತ್ತು ಕುಂಟೆವರೆಗೂ ಅವ್ರು ತೊಗೋಬೋದು.
ಹಾಗಾದರೆ ಪರ್ ಸ್ಕ್ವೇರ್ ಫೀಟು ಎಷ್ಟು ಬರುತ್ತೆ sir?
One three double nine we quoting madam.
One three double nine, ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು.
ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ನಾವು ಕೋಟ್ ಮಾಡ್ತಿದ್ವಿ. ಇವಾಗ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ನಿಮ್ಮ ಕಸ್ಟಮರ್ಸ್ಗೆ ಹಂಡ್ರೆಡ್ ರುಪೀಸ್ ನೆಗೋಷಿಯಬಲ್ ಪ್ರೈಸ್ ಇರುತ್ತೆ.
ಇನ್ನು ಕಡಿಮೆಗೆ ನೀವು ಕೊಡ್ತಾ ಇದ್ದೀರಾ ಸ್ಕ್ವೇರ್ ಫೀಟ್, ಅದರಲ್ಲೂ ಕೂಡ ನೀವು ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ.
ಹೌದು ಮೇಡಮ್, ಹೌದು ಮೇಡಮ್. ಯಾಕಂದರೆ ಇದು ಪ್ರೀ ಲಾಂಚ್ ಪ್ರಾಜೆಕ್ಟ್ ಆಗಿರೋದ್ರಿಂದ ಒಂದು ಸಮ್ ಒಂದು ಫಿಫ್ಟೀನ್ ಟು ಒನ್ ಮಂತ್ ನಾವು ಹಂಡ್ರೆಡ್ ರುಪೀಸ್ ನೆಗೋಷಿಯಬಲ್ ಪ್ರೈಸ್ನಲ್ಲಿ ಕೊಡ್ತಿದ್ದೀವಿ ಮೇಡಮ್.
ಹೇಗೆ ಸರ್ ರಿಜಿಸ್ಟ್ರೇಷನ್ ಎಲ್ಲ?
ರಿಜಿಸ್ಟ್ರೇಷನ್ ಪ್ರೋಸೆಸ್ ಎಲ್ಲ ಯಾವ ಥರ ಇರುತ್ತೆ ಅಂದರೆ ಟೋಕನ್ ಅಡ್ವಾನ್ಸ್ ಬಂದು ಟೂ ಲ್ಯಾಕ್ಸ್ ಇರುತ್ತೆ. ಟೂ ಲ್ಯಾಕ್ಸ್ ಟೋಕನ್ ಅಡ್ವಾನ್ಸ್ ಇರುತ್ತೆ. ತ್ರೀ ಇನ್ಸ್ಟಾಲ್ಮೆಂಟ್ ಪೇಮೆಂಟ್ನಲ್ಲಿ ಕಸ್ಟಮರ್ ಬೇಕಿದ್ದರೆ ಪೇಮೆಂಟ್ ಮಾಡಿಬಿಟ್ಟು ಅವ್ರು ರಿಜಿಸ್ಟ್ರೇಷನ್ ಕೂಡ ಮಾಡ್ತಾರೆ.
ಮತ್ತು ಸ್ಪಾಟ್ ರಿಜಿಸ್ಟ್ರೇಷನ್ ಏನಾರಾದರೆ ಏನಾದರೂ ಆಫರ್ ಏನಾದರೂ ಕೊಡ್ತಾ ಇದ್ದೀರಾ ಹೇಗೆ ಏನು
ಅದು depend upon customer up front advance ಯಾವ ಥರ ಮಾಡ್ತಾರೆ, ಸ್ಪಾಟ್ನಲ್ಲೇ ಯಾವ ಥರ ಅವ್ರು ರೆಸ್ಪಾನ್ಸ್ ಮಾಡ್ತಾರೆ, ಅದ್ರ ಮೇಲೆ ನಾನು ನೆಗೋಷಿಯಬಲ್ ಮಾಡ್ತೀನಿ ಮೇಡಮ್.
ಸರ್? ಏನೆಲ್ಲ ಅಮ್ಯುನಿಟೀಸ್ ಕೊಡ್ತಾ ಇದ್ದೀರಾ ಸರ್?
ಮೇಡಮ್ ಇದು ಪ್ರಾಜೆಕ್ಟ್ ಬಂದು ಟೆನ್ ಏಕರ್ಸ್ನಲ್ಲಿದೆ ಮೇಡಮ್. ಗೇಟೆಡ್ ಕಮ್ಯುನಿಟಿ ಇದೆ. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತ ಅಂದರೆ ಇವಾಗ ಹತ್ತು ಎಕರೆಗೂ ನಾವು ಕಾಂಪೌಂಡ್ ಮಾಡಿದ್ದೀವಿ, ಪರ್ಮನೆಂಟ್ ಕಾಂಪೌಂಡ್ ಮಾಡಿದ್ದೀವಿ. ಅಂದರೆ ರೆಡಿಮೇಡ್ ಕೂಡ ನಾವು ಹೈಲೈಟ್ ಮಾಡ್ತಾ ಇಲ್ಲ, ಪರ್ಮನೆಂಟ್ ಕಾಂಪೌಂಡ್ ನಾವು ಮಾಡ್ತಿದ್ದೀವಿ ಮೇಡಮ್. ಪಿಲ್ಲರ್ ಹಾಕಿದ್ದೀವಿ, ಫೌಂಡೇಶನ್ ಇಂದ ಕಾಂಪೌಂಡ್ ಮಾಡ್ತಿದ್ದೀವಿ. ಮತ್ತೆ ನೀವು ನೋಡ್ತಿರ್ಬೋದು ಈಚ್ ಪ್ಲಾಂಟೇಶನ್ಗೂ ನಾವು ಡ್ರಿಪ್ ಇರಿಗೇಷನ್ ಮಾಡಿದ್ದೀವಿ. ಅಂಡರ್ಗ್ರೌಂಡ್ ಎಲೆಕ್ಟ್ರಿಸಿಟಿ ಈಚ್ ಸೈಟ್ಗೂ ನಾವು ಪ್ರೊವೈಡ್ ಮಾಡಿದ್ದೀವಿ. ಮತ್ತೆ ಅಂಡರ್ಗ್ರೌಂಡ್ ಚೇಂಬರ್ ಆಗಿರ್ಬೋದು, ಸ್ಯಾನಿಟರಿ ಎಸ್ ಟಿ ಪಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಮಾಡಿದ್ದೀವಿ ಮೇಡಮ್. ಈ ಓವರ್ ಆಲ್ ಪ್ರಾಜೆಕ್ಟ್ನಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಬರುತ್ತೆ, ಒಂದು ಕ್ಲಬ್ ಹೌಸ್ ಕೂಡ ಬರುತ್ತೆ.
ಹಾಗಾದರೆ ಒಂದು ಲಕ್ಸುರಿ ಅಪಾರ್ಟ್ಮೆಂಟ್ ಫೀಲ್ ಕೊಡ್ತಾ ಇದ್ದೀರಾ
ಮಾಡ್ಬೋದು ಮೇಡಮ್. ನಾನು ಅದನ್ನೇ ಸ್ಟಾರ್ಟಿಂಗ್ನಲ್ಲೇ ಹೇಳಿದ್ದೀನಿ, ಸಿಟಿ ಸೆಂಟರ್ನಲ್ಲಿ ತರ್ಟಿ ಫಾರ್ಟಿ ತೊಗೊಳೋದ್ರ ಬದಲು ಇಲ್ಲಿ six thousand square feet five point five ಕುಂಟ ಮಿನಿಮಮ್ ಅಷ್ಟಾದರೂ ತೊಗೊಂಡ್ರೆ ನೀವು ಲಕ್ಸುರಿ ಲೈಫ್ನ ನೀವು ಎಂಜಾಯ್ ಮಾಡ್ಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಸರ್. ಇಲ್ಲಿ ಹೇಗೆ ಸರ್ ಸ್ಪಾಟ್ ರಿಜಿಸ್ಟ್ರೇಷನ್ ಆದ ತಕ್ಷಣ ಮನೆ ಕಟ್ಬೋದಾ, ಹೇಗೆ ಏನು?
ಮೇಡಮ್ ಇದು Ready for registration and ready for construction madam. ಇವಾಗ ನೀವು ಬುಕ್ಕಿಂಗ್ ಅಮೌಂಟ್ ಮಾಡ್ತಂದರೆ ನೀವು ನಾಳೆ ಅಂದರೆ ನಾಳೆ ರಿಜಿಸ್ಟ್ರೇಷನ್ ಮಾಡ್ಕೋಬೋದು, ನೆಕ್ಸ್ಟ್ ವೀಕ್ ಅಂದರೆ ನೆಕ್ಸ್ಟ್ ವೀಕ್ ಕೂಡ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೋದು ಮೇಡಮ್. ನೀವು ಇವಾಗ ಕಾಂಪೌಂಡ್ ಹಾಕ್ಕೊಳ್ತೀರಾ ಅಂತಂದ್ರೂ ನಿಮ್ಮ ಫ್ಲಾಟ್ಗೆ ಕಾಂಪೌಂಡ್ ಬೇಕು ಅಂದರೂ ನಾನು ಸರ್ವಿಸ್ ಮಾಡಿಕೊಡ್ತೀನಿ ಮೇಡಮ್. ಅಂದರೆ ಕಾಂಪೌಂಡ್ ಕೂಡ ಹಾಕ್ಸ್ಕೊಡ್ತೀನಿ. ಇನ್ ಕೇಸ್ ನೀವು ಕನ್ಸ್ಟ್ರಕ್ಷನ್ ಕೂಡ ಸ್ಟಾರ್ಟ್ ಮಾಡ್ತೀರಾ ಅಂದರೆ ನಾವು we are also builders madam, ನಾನು ಕನ್ಸ್ಟ್ರಕ್ಷನ್ ಕೂಡ ಮಾಡಿಸ್ಕೊಡೋದಕ್ಕೆ ಹೆಲ್ಪ್ ಮಾಡ್ತೀನಿ ಮೇಡಮ್.
ಅಂದರೆ ಎ ಟು ಝೆಡ್ ಎಲ್ಲನೂ ಕೂಡ ಹೆಲ್ಪ್ ಮಾಡ್ತೀರಾ ಯಾರೆಲ್ಲ ಕಸ್ಟಮರ್ ಬರ್ತಾರೆ ಅವರಿಗೆಲ್ಲ ಹೇಳಿ.
ಹೌದು ಮೇಡಮ್, ಹೌದು ಹೌದು ಮೇಡಮ್.
ಇವಾಗ ಕಾಂಪೌಂಡ್ ಅಂತ ಬಂದಾಗ ನಮ್ಮದು ಇಷ್ಟು ಲ್ಯಾಂಡ್ ಇದೆ ಅಂತ ಹೇಳಿದಾಗ ಬೇರೆಯವ್ರು ಅಕ್ವೈರ್ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ.
ಮೇಡಮ್ ಇವಾಗ ಟೆನ್ ಏಕರ್ಸ್ಗೆ ನಾನು ಗೇಟೆಡ್ ಕಮ್ಯುನಿಟಿ ಮಾಡಿದ್ದೀನಿ. ಇಲ್ಲೆಲ್ಲ ಬರ್ತಿರೋ ಕಸ್ಟಮರ್ಸ್ ಎಲ್ಲ ಸ್ಟ್ಯಾಂಡರ್ಡ್ ಆಗಿರ್ತಾರೆ. ಇಲ್ಲಿ ಬೇರೆಯವ್ರ ಪ್ರಾಪರ್ಟಿನ ಯಾರು ಕಬಳಿಸಬೇಕು ಅನ್ನೋ ಥರದಲ್ಲಿ ಕಾನ್ಸೆಪ್ಟ್ನಲ್ಲಿ ಇರಲ್ಲ. ನಿಮಗೆ ವಿತ್ ಕನ್ಸರ್ನ್ ನಿಮ್ಗೆ ಏನಾದರೂ ಇದ್ದರೆ ನಮ್ಮ ಪ್ರಾಪರ್ಟಿಗೆ ನಾನು ಕಾಂಪೌಂಡ್ ಹಾಕೋಬೇಕು ಅಂತಿದ್ರೆ ಇಂಡಿವಿಜುವಲ್ ನಿಮ್ಮ ಫ್ಲಾಟ್ಗೆ ನಾನು ಎಕ್ಸಾಕ್ಟ್ ಹಾಕ್ಸ್ಕೊಡ್ತೀನಿ ಮೇಡಮ್.
ಕಾಂಪೌಂಡ್ ಹಾಕಿಸ್ ಸರ್, ಇವಾಗ ಲ್ಯಾಂಡ್ ಅಂತ ಬಂದಾಗ ಇಲ್ಲೆಲ್ಲ ಹಣ್ಣಿನ ಗಿಡಗಳೆಲ್ಲ ನೋಡ್ತೀವಿ, ಇದರಿಂದ ಏನಾದ್ರು ಆದಾಯ ಗಳಿಸ್ಬೋದಾ?
ಮೇಡಮ್ ಇವಾಗ ಹಣ್ಣಿನ ಗಿಡ ನೀವು ನೋಡ್ತಿರ್ಬೋದು, ತೆಂಗಾಗಿರ್ಬೋದು, ಹಲ್ಸಾಗಿರ್ಬೋದು, ಸಪೋಟ, ಸೀತಾಫಲ, ರಾಮಫಲ, ದಾಳಿಂಬೆ ಪ್ರತಿಯೊಂದನ್ನು ಇವಾಗ ಈಲ್ಡ್ ಸ್ಟಾರ್ಟ್ ಆಗ್ತಿದೆ ಮೇಡಮ್. ಇವಾಗ ನೀವು ಅದನ್ನು ಓನ್ ಯೂಸ್ಗಾದ್ರೂ ಎಂಜಾಯ್ ಮಾಡ್ಬೋದು, ಅಂದರೆ ಮನೆ ಯೂಸ್ಗಾದ್ರೂ ಯೂಸ್ ಮಾಡ್ಬೋದು. ಅಡಿಷನಲ್ ಬಂದಿದ್ದನ್ನ ನೀವು ಸೇಲ್ಸ್ ಕೂಡ ಮಾಡ್ಬೋದು. ಪರ್ ಆನಮ್ ಅದರಿಂದ ನೀವು ರಿಟರ್ನ್ಸ್ ನೋಡ್ತೀರಾ ಮೇಡಮ್. ಇವಾಗ ಲ್ಯಾಂಡ್ ಅಪ್ರಿಸಿಯೇಷನ್ ನೋಡೋದಾದ್ರೆ ಅಂದರೆ ಪರ್ ಆನಮ್ ಏನು ನಮಗೆ ಭೂಮಿ ಬೆಲೆ ಜಾಸ್ತಿ ಆಗುತ್ತೆ ಅಂದರೆ ಅಪ್ ಟು ತರ್ಟಿ ತರ್ಟಿ ಪರ್ಸೆಂಟ್ವರೆಗೂ ನಿಮಗೆ ಲ್ಯಾಂಡ್ ಅಪ್ರಿಸಿಯೇಷನ್ ಸಿಗುತ್ತೆ ಮೇಡಮ್.
ಮತ್ತು ಅದ್ರ ಜೊತೆಗೆ ಇಲ್ಲೆಲ್ಲ ಸ್ಪೇಸ್ ಎಲ್ಲ ಉಳಿಯುತ್ತೆ. ನಾವು ಲ್ಯಾಂಡ್ ಎಲ್ಲ ಮನೆ ಎಲ್ಲ ಕಟ್ಬಿಟ್ಟು ತೋಟ ಎಲ್ಲ ಮಾಡಿನೂ ಸ್ಪೇಸ್ ಉಳಿಯುತ್ತೆ ಅಂದರೆ ಅವ್ರೇನಾದರೂ ಹಟ್ ಥರ ಏನಾದರೂ ಕಟ್ಕೊಂಡು ಏನಾದರೂ ಬಿಸ್ನೆಸ್ ಏನಾದರೂ ಮಾಡ್ಬೋದಾ?
ಮನೆ ಕಟ್ಟು ಮಾಡ್ಬೋದು ಮೇಡಮ್. ಇವಾಗ ಬಿಸ್ನೆಸ್ ಅಂತ ಅಲ್ಲ ಮೇಡಮ್, ಇವಾಗ ನೀವು ಹಟ್ಟಾದ್ರೂ ಮಾಡ್ಬೋದು, ಇಲ್ಲಾಂದರೆ ಮನೆ ಆದರೂ ಕನ್ಸ್ಟ್ರಕ್ಟ್ ಮಾಡ್ಬೋದು. ಸಿಟಿ ನಿಯರ್ ಬೈ ಆಗಿರೋದ್ರಿಂದ ಕನ್ಸ್ಟ್ರಕ್ಟ್ ಕೂಡ ಮಾಡಿಬಿಟ್ಟು ಅವರು ರೆಂಟಿಗೆ ಕೂಡ ಬಿಡ್ಬೋದು ಮೇಡಮ್.
ತರಕಾರಿನೂ ಕೂಡ ಬೆಳೆಸಿದ್ರೆ ಸರ್?
ಹೌದು ಮೇಡಮ್, ಹೌದು ಮೇಡಮ್, ಟೊಮೊಟೊ ಎಲ್ಲ ಹಾಕಿದ್ದೀವಿ ಮೇಡಮ್.
ಟೊಮೊಟೊ ಹಣ್ಣೆಲ್ಲ ಬಿಟ್ಟಿದೆಯಲ್ಲ ಸರ್. ಎಷ್ಟು ಬೋರ್ ಇದೆ?
ಈ ಓವರ್ ಆಲ್ ಪ್ರಾಜೆಕ್ಟ್ಗೆ ತ್ರೀ ಬೋರ್ವೆಲ್ಸ್.
ಓಕೆ, ನೀರಾವರಿ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ನೀರಾವರಿ ವ್ಯವಸ್ಥೆ, ವಾಟರ್ ಟೇಬಲ್ ಚೆನ್ನಾಗಿದೆ ಮೇಡಮ್. ಅಂದರೆ ನೀರಿನ ನಾವು ನಾವು ಏನು ಹೇಳ್ತೀವಿ ವಾಟರ್ ಟೇಬಲ್ ಅಂತ, ನೀರು ತುಂಬ ಚೆನ್ನಾಗಿದೆ. ನಾವು ಡ್ರಿಪ್ ಇರಿಗೇಷನ್ ಮಾಡುತ್ತಾ ಇರೋದ್ರಿಂದ ವಾಟರ್ನ ನಾವು ವೇಸ್ಟ್ ಮಾಡ್ತಿಲ್ಲ ಮೇಡಮ್. ಸಫಿಷಿಯೆಂಟಾಗಿ ಟೆನ್ ಏಕರ್ಸ್ಗೂ ತ್ರೀ ಬೋರ್ವೆಲ್ಸಿಂದ ನಾವು ವಾಟರ್ ಪ್ರೊವೈಡ್ ಮಾಡ್ತಿದ್ದೀವಿ.
ನಿಮ್ಮ ಲೇಔಟ್ ಇರ್ಬೋದು ರೋಡ್ಗೆ ಅಟ್ಯಾಚ್ ಆಗೇ ಇದೆ,
ಹೌದು ಮೇಡಮ್, ಇದು ನಾವು ಹುಸ್ಕೂರು ಮತ್ತು ದೊಡ್ಡಬಳ್ಳಾಪುರ ರೋಡ್ ಅಂತಲೇ ಏನು ಕರಿ ಕರಿತೀವಿ, ಆ ರೋಡ್ಗೆ ಮೇನ್ ರೋಡ್ಗೆ ಅಟ್ಯಾಚ್ ಇದೆ ಮೇಡಮ್.
ಮೈನ್ ರೋಡ್ ಇದು. ಓಕೆ
ನೀವು ನೋಡ್ತಿರ್ಬೋದು ಇಲ್ಲೇ ಎಂಟ್ರೆನ್ಸ್ ಗ್ರ್ಯಾಂಡ್ ಆರ್ಚ್ ಬರುತ್ತೆ.
ಓಕೆ.
ಅದಾದಮೇಲೆ ನೀವು ನೋಡ್ತಿರ್ಬೋದು ಪರ್ಮನೆಂಟ್ ಕಾಂಪೌಂಡ್ ಪಿಲ್ಲರ್ ಕೂಡ ಹಾಕಿದ್ದೀವಿ. ಫೌಂಡೇಶನ್ ಕೂಡ ಸ್ಟ್ಯಾಂಡರ್ಡ್ ಆಗಿ ಹಾಕ್ಬಿಟ್ಟು ಸ್ಟ್ರಾಂಗ್ ಆಗಿ, ತುಂಬ ಸ್ಟ್ರಾಂಗ್ ಆಗಿ ಕಾಂಪೌಂಡ್ ಕನ್ಸ್ಟ್ರಕ್ಟ್ ಮಾಡ್ತಿದ್ದೀವಿ ಮೇಡಮ್.
ಓ, ಕಾಂಪೌಂಡ್ ಕೂಡ ತುಂಬ ಸ್ಟ್ರಾಂಗ್ ಆಗಿದೆ ಅಲ್ಲ ಸರ್?
ಹೌದು ಮೇಡಮ್, ಪಿಲ್ಲರ್ ಕ ಪಿಲ್ಲರ್ ಕೂಡ ಹಾಕ್ಬಿಟ್ಟು ನಾವು ಕಾಂಪೌಂಡ್ ಮಾಡಿದ್ದೀವಿ. ಎಂಟ್ರೆನ್ಸ್ ಹೌದು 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 ಮೇಡಮ್, ಗ್ರ್ಯಾಂಡ್ ಎಂಟ್ರೆನ್ಸ್ ಆರ್ಚ್ ಬರುತ್ತೆ, ಸ್ಟೋನ್ ಕ್ಲಾಡಿಂಗ್ ಬರುತ್ತೆ, ಫೌಂಟೇನ್ ಬರುತ್ತೆ, ಪಕ್ಕದಲ್ಲೇ ನಿಮಗೆ ಸ್ವಿಮ್ಮಿಂಗ್ ಪೂಲ್ ಮತ್ತು ಕ್ಲಬ್ ಹೌಸ್ ಕೂಡ ಬರುತ್ತೆ ಮೇಡಮ್.
ಫುಲ್ ಹತ್ತು ಎಕರೆಗೂ ಇದೇ ರೀತಿಯಾಗಿ ಬರುತ್ತೆ. ಒಳ್ಳೆ ರೀತಿಯಾಗಿ ಒಂದು ನಮ್ಮ ಫಾರ್ಮ್ ಹೌಸನ್ನ ಯಾವ ರೀತಿ ಕೊಡ್ತಾ ಇದ್ದಾರೆ ಅಂದರೆ ಒಂದು ರೀತಿಯಾಗಿ ರೆಸಾರ್ಟ್ ಫೀಲ್ ಕೊಡ್ತಾ ಇದ್ದಾರೆ. ಅಷ್ಟೆಲ್ಲ ಅಮ್ಯುನಿಟೀಸ್ ಆಗಿರ್ಬೋದು, ಅಷ್ಟೆಲ್ಲ ಫೆಸಿಲಿಟಿ.
ಹೌದು ಮೇಡಮ್, ರೆಸಾರ್ಟ್ನಲ್ಲೇ ನೀವು ಮನೆ ಕಟ್ಕೊಂಡು ನೀವು ಲೈಫ್ ಲೀಡ್ ಮಾಡ್ಬೋದು. ಅಂದರೆ ಮನೆಯಿಂದ ನೀವು ಆಫೀಸ್ಗೆ ಹೋಗ್ಬೋದು, ಮನೆಯಿಂದ ನೀವು ಮಾಮೂಲಿ ಇವಾಗ ಸೈಟ್ ತ ಯಾವ ಥರ ತೊಗೊಳ್ತಿದ್ರಿ, ಸಿಟಿ ಸೆಂಟರ್ನಲ್ಲಿ ಯಾವ ಥರ ಸೈಟ್ ತೊಗೊಂಡು ಲೈಫ್ ಲೀಡ್ ಮಾಡ್ತಿದ್ರಿ, ಅದೇ ಥರ ಫಾರ್ಮ್ ಲ್ಯಾಂಡಲ್ಲೇ ನೀವು ಲಕ್ಸುರಿ ಲೈಫ್ನ ಲೀಡ್ ಮಾಡ್ಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಒಳಗಡೆ ನೀವು ಅಡಿ ಲೆಕ್ಕದಲ್ಲಿ ಕೋಟ್ಯಾಂತರ ರೂಪಾಯಿ ಕೊಟ್ಟು ತಗೊಳ್ಳೋ ಬದಲು ಸಿಟಿಯಿಂದ ಸ್ವಲ್ಪ ಹೊರಗಡೆ ಬಂದರೆ ಈ ರೀತಿಯಾದಂಥ ನೆಮ್ಮದಿಯಾದಂಥ ಒಂದು ಸೈಟ್ ಸಿಗುತ್ತೆ ನಿಮಗೆ.
ಹೌದು ಮೇಡಮ್, ಇವಾಗ ನೀವು ನೇ
ಲಕ್ಷಾಂತರ ರೂಪಾಯಿಯಲ್ಲಿ ನೀವು ಖರೀದಿ ಮಾಡ್ಬೋದು.
ಹೌದು ಮೇಡಮ್, ಇವಾಗ ನೀವು ನೇಚರ್ ಕೂಡ ಎಂಜಾಯ್ ಮಾಡ್ತೀರಾ, ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ನಿಮಗೆ ಎಕ್ಸ್ಟೆಂಟ್ ಕೂಡ ಸಿಕ್ಸ್ ತೌಸಂಡ್ ಸ್ಕ್ವೇರ್ ಫೀಟ್ ಬರುತ್ತೆ. ನೀವು ಮನೆ ತುಂಬ ದೊಡ್ಡದು ಮನೆ ಕಟ್ಕೋಬೋದು ಮೇಡಮ್.
ತುಂಬ ದೊಡ್ಡ ಮಟ್ಟದ ಸೈಟು.
ಮತ್ತು ಬ್ಯಾಕ್ ಯಾರ್ಡ್ ಇಲ್ಲ, ಮುಂದೆಗಡೆ ಪಾರ್ಕಿಂಗ್ ಕೂಡ ಕ್ಲೀನಾಗಿರುತ್ತೆ, ಪ್ಲಾಂಟೇಷನ್ ಈಲ್ಡ್ ಕೂಡ ಕೊಡ್ತಿರುತ್ತೆ.
ಬಂಗ್ಲೆ ಬಂಗ್ಲೆ ಕಟ್ಕೊಬೋದು ಸರ್.
ಬಂಗ್ಲೆ ಕಟ್ಬೋದು ಮೇಡಮ್.
ಮನೆ ಎಲ್ಲ ಇಲ್ಲಿ ಸೈಟ್ ತಗೊಂಡ್ರೆ ಬಂಗ್ಲೆ ಕಟ್ಕೊಬೋದು. ನೀವು ನೋಡ್ಬೋದು ಇಲ್ಲಿ ಬೇವಿನ ಮರಗಳಿದೆ ಆಲ್ರೆಡಿ ಬೆಳೆದು ನಿಂತಿರೋಂಥದ್ದು. ಅದ್ರ ಜೊತೆಗೆ ಬೇರೆ ಬೇರೆ ವಿಧ ವಿಧವಾದಂಥ ಹಣ್ಣಿನ ಗಿಡಗಳನ್ನ ನೋಡ್ಬೋದು. ಆರೋಗ್ಯನೂ ಚೆನ್ನಾಗಿರುತ್ತೆ, ಒಳ್ಳೆ ಗಾಳಿ, ಬೆಳಕು, ಸುಂದರವಾದ ಪರಿಸರ ಎಲ್ಲ ಸಿಗುತ್ತೆ ಇಲ್ಲಿ ಸೈಟ್ ತಗೊಂಡ್ರೆ. ಅದ್ರ ಜೊತೆಗೆ ನಾವು ನೋಡ್ಬೋದು ಇಲ್ಲಿ ಹಳ್ಳಿಗೆ ಅಟ್ಯಾಚ್ ಆದಂಥ ಒಂದು ಲೇಔಟು. ಹಳ್ಳಿ ವಾತಾವರಣಕ್ಕೆ ತಕ್ಕ ಸುಂದರವಾದ ತೋಟದ ಮನೆಯನ್ನ ನಿರ್ಮಾಣ ಮಾಡೋದ್ರಲ್ಲಿ ಯಾವುದೇ ಡೌಟೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನೀವೊಂದು ಇಲ್ಲಿ ಮನೆ ಕಟ್ಟಿದ್ರೆ ಮನೆ ಸುತ್ತ ಹಣ್ಣಿನ ಗಿಡಗಳಾಗಿರ್ಬೋದು, ತರಕಾರಿ ಗಿಡಗಳಾಗಿರ್ಬೋದು, ಅದೇ ರೀತಿ ತಂಪಾದ ವಾತಾವರಣ ಇದೆ. ಸಿಟಿ ವಾತಾವರಣದಲ್ಲಿ ಹಳ್ಳಿ ಸುಂದರವಾದ ವಾತಾವರಣಕ್ಕೆ ತಕ್ಕಂತೆ ಒಂದು ತೋಟದ ಮನೆನ ನಿರ್ಮಾಣ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅಂತ ಹೇಳಿದಾಗ ಯಾಕೆ ಈ ಅಪಾರ್ಚುನಿಟೀಸ್ನ ಎಲ್ಲರೂ ಮಿಸ್ ಮಾಡ್ಕೊಳ್ತೀರಾ? ಒಮ್ಮೆ ಆರ್ ವಿ ಹೈಲೈಟ್ಸ್ನ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ವಾತಾವರಣ ಇದೆ, ಯಾವ ರೀತಿ ಎಲ್ಲ ಎಮ್ಯುನಿಟೀಸ್ ಕೊಡ್ತಾ ಇದ್ದಾರೆ, ಹೇಗಿದೆ ಸೈಟ್ ಅಂತ ಹೇಳಿ. ಎಂಥವ್ರಿಗೂ ಕೂಡ ಇಲ್ಲಿ ಬಂದರೆ ಇಷ್ಟ ಆಗುತ್ತೆ. ಯಾಕೆ ಅಂತ ಹೇಳಿದರೆ ಇವತ್ತಿನ ಸಿಟಿಯ ಜಂಜಾಟದ ಬದುಕಲ್ಲಿ ಎಲ್ರಿಗೂ ಬೇಕಾಗಿರೋದು ನೆಮ್ಮದಿ. ಕೊನೆಯದಾಗಿ ನಾವೇನು ಹೇಳ್ತೇವೆ, ಮನೆಗೆ ಬಂದರೆ ಆರಾಮಾಗಿ ಒಂದು ರೀತಿಯಾಗಿ ಗಾಳಿ, ಬೆಳಕು, ಮರಗಿಡಗಳ ಪರಿಸರದ ಮಧ್ಯದಲ್ಲಿ ಜೀವನ ಮಾಡಬೇಕಂತ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ಅಂಥವ್ರಿಗೆಲ್ಲ ಒಂದು ಬೆಸ್ಟ್ ಆಪರ್ಚುನಿಟೀಸ್ ಕೊಡ್ತಾ ಇದ್ದಾರೆ ಆರ್ ವಿ ಹೈಲೈಟ್ಸ್ ಅವರು. ಹಾಗಾಗಿ ನಾನಿವತ್ತು ಯಾರೆಲ್ಲ ಮನೆ ಖರೀದಿ ಮಾಡಬೇಕು, ಯಾರೆಲ್ಲ ನಿವೇಶನ ಮಾಡಬೇಕು, ಅದರಲ್ಲೂ ಕೂಡ ತೋಟದ ಮನೆಯಲ್ಲಿ ಒಂದು ಸ್ವಂತ ಮನೆನ ಕಟ್ಟಬೇಕು, ಅದರಲ್ಲೂ ಕೂಡ ತೋಟದಲ್ಲಿ ಒಂದು ಫಾರ್ಮ್ ಲ್ಯಾಂಡಲ್ಲಿ ಒಂದು ಫಾರ್ಮ್ ಹೌಸ್ನ ಕಟ್ಟಬೇಕು ಅಂತ ಕನಸನ್ನ ಕಟ್ಕೊಂಡಿರ್ತೀರಾ, ಅವ್ರಿಗೆಲ್ಲ ಕೈಗೆಟುಕುವ ದರದಲ್ಲಿ ನಿವೇಶನ ಖರೀದಿ ಮಾಡುವಂತಹ ಒಂದು ಅವಕಾಶ ಕೊಡ್ತಾ ಇದ್ದಾರೆ. ಈ ಅಪರ್ಚುನಿಟೀಸ್ನ ಯಾರನ್ನು ಮಿಸ್ ಮಾಡ್ಕೋಬೇಡಿ. ಇವರ ತೋಟದ ಮನೆ ಹಳೆ ಕಾಲದ ಟ್ರೆಂಡು ಮತ್ತೆ ರಿಪೀಟ್ ಆಗ್ತಾ ಇದೆ. ಈ ಅಪರ್ಚುನಿಟೀಸ್ನ ಯಾರು ಮಿಸ್ ಮಾಡ್ಕೋಬೇಡಿ. ಡಿಜಿಟಲ್ ಮಾಧ್ಯಮದಲ್ಲಿ ನೋಡಿ ಬಂದಂಥ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ಕೂಡ ಸಿಗ್ತಾ ಇದೆ. ಇವರ ಕಾಂಟ್ಯಾಕ್ಟ್ ನಂಬರ್ ಆಗಿರ್ಬೋದು, ಆಫೀಸ್ ಅಡ್ರೆಸ್ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಅದೇ ರೀತಿಯಾಗಿ ಸ್ಕ್ರೋಲಿಂಗ್ ಆಗ್ತಾ ಇದೆ. ಯಾರೆಲ್ಲ ಜೀವನದಲ್ಲಿ ತೋಟದ ಮನೆಯಲ್ಲಿ ಒಂದು ಮನೆ ಕಟ್ಟಬೇಕು, ತೋಟದಲ್ಲಿ ಒಂದು ನಿವೇಶನ ಖರೀದಿ ಮಾಡಬೇಕಂತ ಕನಸು ಕಂಡಿದ್ದೀರಾ, ಅವ್ರಿಗೆಲ್ಲ ಆರ್ ವಿ ಹೈಲೈಟ್ಸ್ ಅವರು ಒಂದು ಬೆಸ್ಟ್ ಆಫರ್ ಕೊಡ್ತಾ ಇದ್ದಾರೆ. ಒಂದೊಳ್ಳೆ ಉತ್ತಮವಾದಂಥ ಟ್ರೆಂಡಿಂಗ್ ಕಾನ್ಸೆಪ್ಟಲ್ಲಿ ನೀವು ಬಂದಿದ್ದೀರಾ ಸರ್. ಇದೇ ರೀತಿಯಾಗಿ ಸಿಟಿಯ ಬೇರೆ ಬೇರೆ ಭಾಗದಲ್ಲಿ ಒಂದೊಳ್ಳೆ ಈ ರೀತಿಯಾಗಿ ಒಂದು ಲೇಔಟ್ ಮಾಡಿದರೆ ಅಲ್ಲಿರುವಂಥ ಅನುಕೂಲ ತಗೊಳ್ಳೋಕ್ಕಾಗುತ್ತೆ ಸರ್.
ಶೋರ್ ಮೇಡಮ್. ಈಗ ಆಲ್ರೆಡಿ ನಮ್ಮದು ಮಲ್ಟಿಪಲ್ ಪ್ರಾಜೆಕ್ಟ್ ಸಿಟಿಯಿಂದ ತ್ರೀ ಫೋರ್ ಕಿಲೋಮೀಟರ್ಸ್ ಇಲ್ಲ ಫಿಫ್ಟೀನ್ ಕಿಲೋಮೀಟರ್ಸ್ ಆಗಿರ್ಬೋದು, ಟೆನ್ ಕಿಲೋಮೀಟರ್ಸ್ ಆಗಿರ್ಬೋದು, three projects upcoming projects ready ಇದೆ ಮೇಡಮ್. ಆಲ್ಮೋಸ್ಟ್ ಈ ಈ ಮಂತ್ ಇಲ್ಲ ನೆಕ್ಸ್ಟ್ ಮಂತ್ನಲ್ಲಿ ಈ ಪ್ರಾಜೆಕ್ಟ್ ಕ್ಲೋಸ್ ಕೂಡ ಆಗುತ್ತೆ. ಅಷ್ಟರಲ್ಲಿ ನಾವು ವರ್ಕ್ ಕೂಡ ಕನ್ಸ್ಟ್ರಕ್ಟ್ ಎಲ್ಲ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಕಸ್ಟಮರ್ಗೆ ನಾವು ನೆಕ್ಸ್ಟ್ ಪ್ರಾಜೆಕ್ಟ್ಗೆ ಹೋಗ್ತೀವಿ ಮೇಡಮ್.
ತುಂಬ ಒಳ್ಳೆ ವಿಚಾರಗಳನ್ನ ನಮ್ಮ ವೀಕ್ಷಕರಿಗೆ ಹೇಳಿದ್ರಿ. ಯಾಕೆ ಅಂತ ಹೇಳಿದರೆ ಜೀವನದಲ್ಲಿ ಬದುಕೋದು ತುಂಬ ಕಷ್ಟ, ಬದುಕೋದಕ್ಕೆ ಒಂದು ದಾರಿ ತೋರೋದಿದೆಯಲ್ಲ ಅದು ಇನ್ನೂ ತುಂಬಾನೇ ಕಷ್ಟ. ಆ ರೀತಿಯಾದಂಥ ಒಂದು ಒಳ್ಳೆ ಕಾನ್ಸೆಪ್ಟ್ ಮುಖಾಂತರ ಒಂದು ಕನಸಿನ ಮನೆ ನಿರ್ಮಾಣದಕ್ಕೆ ನೀವೊಂದು ಅಡಿಪಾಯ ಆಗ್ತಾ ಇದ್ದೀರಾ. ಆಲ್ the best ನಿಮ್ಮ ಫ್ಯೂಚರ್ಗೆ. ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳನ್ನ ಮಾಡಲಿ. ಮತ್ತೆ ಸಿಗೋಣ sir.
Thank you madam, ನಮಸ್ತೆ.
Thank you.